Hello friends, good evening. Again welcome to Ojasvi Toys Centre. ಏನಿದು ಗನ್ ಹಿಡ್ಕೊಂಡು ನಿಂತಿದ್ದಾನಂತ ಅನ್ಕೋತಿದ್ದೀರಾ? ಹೈಸ್ಕೂಲ್ ಹುಡುಗರು, ಪ್ರೈಮರಿ ಹುಡುಗರು ಎಲ್ಲ ಬಂದು ಕೇಳ್ತಾ ಇದ್ರು, ಕೆ ಜಿ ಎಫ್ ಅಲ್ಲಿ ಯೂಸ್ ಮಾಡಿರ್ತಾರಲ್ಲ ನಮ್ಮ ಯಶ್ ಸರು, ಆ ಟೈಪ್ ಗನ್ ಇದ್ರೆ ತೋರ್ಸೋಣ ಅಂತ ಕೇಳ್ತಾ ಇದ್ರು. ಅದಕ್ಕೆ ಅದ್ ಥರ ಒಂದು ಮಷಿನ್ ಗನ್ ಅಂತ ತರಿಸಿದ್ದೀನಿ. ಅದನ್ನ ಇವತ್ತು ರಿವೀಲ್ ಮಾಡಿ ತೋರಿಸ್ತೀನಿ. Okay, coming to video friends. ಈ ಥರ ಎಲ್ಲ ಬರುತ್ತೆ. ಓಕೆ, ನೋಡಿ, ಈ ಥರ ಮಷಿನ್ ಗನ್ ಬರುತ್ತೆ. ಇದು ನಮ್ಗೆ ಹೆಂಗೆ ಬೇಕೋ ಹಂಗೂ ನಾವೆಲ್ಲ ಸೆಟ್ ಮಾಡ್ಕೋಬೇಕು. ಇಲ್ಲೆಲ್ಲ ಪಾರ್ಟ್ಸ್ಗಳು ಇರುತ್ತೆ. ಸೇಮ್ ನಮ್ಮ ಯಶ್ ಸರ್ ಎಲ್ಲ ಸೆಟ್ ಮಾಡ್ಕೊಂಡಿದ್ರಲ್ಲ, ಆ ಥರ ಸೆಟ್ ಮಾಡಿಕೊಂಡು ನೋಡಿ. ಫಸ್ಟ್ ಇದು ಸೆಟ್ ಮಾಡಿಕೊಂಡೆ. ಓಕೆ, ಆಮೇಲೆ ಈ ಥರ ಇಲ್ಲಿ ಮೇಲ್ಗಡೆ ಕುಂಡ್ರಿಸೋದಿರುತ್ತೆ, ಈ ಥರ ಸೆಟ್ ಮಾಡಿಕೊಂಡೆ. ಆಮೇಲೆ ನನಗೂ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ. ಓಕೆ, ಆಮೇಲೆ ಇದು ಸ್ಟ್ಯಾಂಡು, ಹಾಂ ಈ ಥರ ಇವಾಗ ಕರೆಕ್ಟ್ ಆಯ್ತು. ಈ ಥರ ಸ್ಟ್ಯಾಂಡು. ಆಮೇಲೆ ಇದು ಗೊತ್ತಲ್ಲ ಫ್ರೆಂಡ್ಸ್, ಬುಲೆಟ್ಸ್ ಹಿಂಗೆಲ್ಲ ಜೋಡಿಸ್ಕೋಬೇಕು. ಇವೆಲ್ಲ ಬುಲೆಟ್ಸು ನಮ್ಮ. ಓಕೆ, ಈ ಥರ ಬುಲೆಟ್ ಸೆಟ್ ಮಾಡಿಕೊಂಡು, ಓಕೆ, ಆಮೇಲೆ ಇಲ್ಲಿ ಸೆಲ್ ಹಾಕೋಬೇಕು. ಮೂರು ಸೆಲ್ ಬರುತ್ತೆ. ಓಕೆ, ಮೂರು ಸೆಲ್ ಹಾಕೊಂಡೆ. ಓಕೆ, ನೆಕ್ಸ್ಟ್ ಇದು ಇದನ್ನ ಇಲ್ಲಿ ಸೆಟ್ ಮಾಡೋದು. ಹಾಂ, ಓಕೆ, ಇಲ್ಲಿ ಸೆಟ್ ಮಾಡಬೇಕು. ಓಕೆ, ಆಯ್ತಾ? ನಮ್ಮ K G F gun ready. Okay, ನೋಡಿ ನೋಡಿ, ಇಟ್ಟು ಹೊಡೆದ್ರೆ ಗುರಿ ಮೀರಿದ್ದೇ ಇಲ್ಲ. ಟಗಡಗಡಗಡ ನೋಡಿ, ಇಲ್ಲಿ ಇಟ್ಟು ಹೊಡಿತೀನಿ. ಓಕೆ, ಆರಿಸ್ತೀನಿ ನೋಡ್ರಿ ಈಗ.
ಓಕೆ, ಸ್ಟೇಷನ್ ಡಮಾರ್. ಓಕೆ, ಈ ರೀತಿ ನಮ್ಮದು K G F machine gun ಬರುತ್ತೆ. ಈ ಥರ ಎಲ್ಲ ಸೆಟಪ್ ಮಾಡಿ ತೋರಿಸಿದ್ದೀನಿ ನಿಮಗೆ. ಓಕೆ, ಯಾರು ಬೇಕು ಓಜಸ್ವಿ ಟಾಯ್ ಸೆಂಟ್ರಿಗೆ ವಿಸಿಟ್ ಮಾಡಿರಿ. ಟೆನ್ ಪರ್ಸೆಂಟ್ ದೀಪಾವಳಿ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ. ಬನ್ನಿ, ವಿಸಿಟ್ ಮಾಡಿ, ಸಪೋರ್ಟ್ ಮಾಡಿ. Thank you.